ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ನಾನು ಉದಯ್ ಕುಮಾರ್. ಗೆಳೆಯರೇ, ಈಗಾಗಲೇ darshanthoogudeep ಏನು ಈ ಒಂದು ನ್ಯಾಯಾಂಗ ಬಂಧನದಲ್ಲಿರ್ತಕ್ಕಂಥದ್ದು ಎಲ್ರಿಗೂ ಗೊತ್ತಿರುವಂಥ ವಿಷಯ. ಆದರೆ ಇಲ್ಲಿ ಗೊತ್ತಾಗಬೇಕಾಗಿರುವಂತಹ ಬಹಳಷ್ಟು ವಿಷಯಗಳನ್ನ ತಿಳ್ಕೊಬೇಕಾಗಿತ್ತು. ಎಲ್ಲರೂ ಬಹಳಷ್ಟು ವಿಷಯಗಳನ್ನ ತಿಳ್ಕೊಂಡಿದ್ರು. ಈಗಾಗಲೇ ಊಟಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ವಿಷಯಗಳು ಕೇಳಿ ಬಂದಿತ್ತು. ಏನಂದರೆ, ಈಗಾಗಲೇ ಇವರ ಏನು ವಕೀಲರಿದ್ದರು ಅವರು ಹೈಕೋರ್ಟ್ಗೆ ಹೋಗಿದ್ರು ಊಟದ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ. ಹೈಕೋರ್ಟ್ ಅಲ್ಲಿಂದ ಮತ್ತೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಹೋಗಿ ಅಂತ ಹೇಳಿಬಿಟ್ಟು ಹೇಳಿ ಕಳಿಸಿತ್ತು. ಆದರೆ ಈಗ ಮ್ಯಾಜಿಸ್ಟ್ರೇಟ್ ಕೋರ್ಟು ಒಂದು ತೀರ್ಪನ್ನು ನೀಡಿದೆ. ಅದು ಏನು ಅಂತಂದರೆ, ದರ್ಶನ್ಗೆ ಈ ಊಟದ ವಿಷಯದಲ್ಲಿ ಶಾಕನ್ನು ಕೊಟ್ಟಿದೆ. ಅದು ಯಾಕೆಂದರೆ ಮೊದಲಿಗೆ ಒಂದು ಸ್ವಲ್ಪ ಒಂದು ವಿಷಯವನ್ನು ನೆನಪಿಸಿಕೊಂಡು ಬಂದುಬಿಡೋಣ. ಈ Renukaswamy ಅಂತಕ್ಕಂತಹ ವ್ಯಕ್ತಿಯ ಕೊಲೆ ಮಾಡಿರುವ ಒಂದು ಆರೋಪದಲ್ಲಿ ಈಗ darshanthoogudeep ಒಳಗೆ ಇರ್ತಕ್ಕಂಥದ್ದು ಎಲ್ರಿಗೂ ಗೊತ್ತಿದೆ. ಅಭಿಮಾನಿಗಳು ಮೊದಲಿಗೆ ಗಮನಿಸಿಕೊಳ್ಬೇಕಾಗತ್ತೆ. ಯಾಕೆಂದರೆ ಬಹಳಷ್ಟು ಜನ ಅಂದ್ಕೊಂಡಿದ್ರು ದುಡ್ಡಿದೆ, ದುಡ್ಡಿರೋದ್ರಿಂದ ಒಳಗಡೆ ಇರ್ತಾರೆ, ಇದ್ರೂ ಏನು ಬೇಕಾದರೂ ಪಡ್ಕೊಳ್ಬಹುದು ಅನ್ನೋದು ಕೆಲವರ ವಿಷಯ ಆಗಿದ್ದರೆ, ಕೆಲವರ ಯೋಚನೆಗಳು ಇನ್ನೊಂದಷ್ಟು ಬೇರೆ ರೀತಿಯಲ್ಲಿತ್ತು. ಓಕೆ, ಅದೆಲ್ಲವನ್ನು ಈಗ ಬದಿಗಿಟ್ಬಿಟ್ಟು ಮ್ಯಾಜಿಸ್ಟ್ರೇಟ್ ಕೋರ್ಟ್ ಏನನ್ನು ಹೇಳಿದ್ದಾರೆ ನ್ಯಾಯಾಧೀಶರು ಅನ್ನೋದನ್ನು ಒಂದು ಸಲ ನೆನಪಿಸ್ಕೊಂಡು ಬರೋಣ. ಏಕೆಂದರೆ ಇಲ್ಲಿ ಬಹಳಷ್ಟು ಜನ ಅಂದುಕೊಂಡಿದ್ದು ದುಡ್ಡಿದ್ದರೆ ಬೇರೆ ಅವರಿಗೆ ಬೇರೆ ಥರ ಇರುತ್ತೆ, ದುಡ್ಡಿಲ್ಲದವರಿಗೆ ಬೇರೆ ಥರ ಒಂದು ನ್ಯಾಯ ಸಿಗುತ್ತೆ ಅಂತಕ್ಕಂಥದ್ದು ಕೋರ್ಟ್ನಲ್ಲೇ ಆಗಲಿ ಅದು ಎಲ್ಲಿಯೇ ಆಗಲಿ ಈ ಜ ನಮ್ಮಂತಹ ಸಾಮಾನ್ಯ ಜನರಿಗೆ ಇದ್ದಂತಹ ಯೋಚನೆಗಳು, ಆ ಯೋಚನೆಗಳು ತಪ್ಪು ಅನ್ನುವ ರೀತಿಯಲ್ಲಿ ಈಗಾಗಲೇ ಮ್ಯಾಜಿಸ್ಟ್ರೇಟ್ ಕೋರ್ಟ್ ಮತ್ತೊಮ್ಮೆ ನ್ಯಾಯವನ್ನು ಎತ್ತಿಡಿಯುವತ್ತ ಹೊರಟಿದೆ. ಹಾಗಾದರೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ ಈಗ ಹೇಳಿದ್ದೇನು ಅಂತ ಅಂದರೆ, ಜೈಲಿನಲ್ಲಿ ಮನೆಯೂಟವನ್ನು ಏನು ಕೊಡುವ ಸ್ಥಿತಿಯಲ್ಲಿ ಇಲ್ಲ ಅಂತ. ಅಂದರೆ ದರ್ಶನ್ಗೆ ಜೈಲಿನಲ್ಲಿ ಮನೆಯೂಟವನ್ನು ಕೊಡುವಂಥ ಪರಿಸ್ಥಿತಿ ಇಲ್ಲ, ಇನ್ನೂ ಬಂದಿಲ್ಲ. ಯಾಕೆ ಬಂದಿಲ್ಲ ಅಂತಂದರೆ, ಮನೆಯೂಟವನ್ನು ಕೊಡಬೇಕು ಅಂದರೆ darshan ಒಂದು ಯಾವುದೇ ಕೈದಿ ಆಗಿರಲಿ, darshan ಅಂತ ಅಲ್ಲ, ಯಾವುದೇ ಕೈದಿ ಆಗಿರಲಿ, ಆತನಿಗೆ ಆರೋಗ್ಯ ಸಮಸ್ಯೆ ಇರಬೇಕು, ಇದೇ ಒಂದು ಊಟವನ್ನು ನೀವು ತೆಗೆದುಕೊಳ್ಳಬೇಕು ಅಂತ ಹೇಳಿರಬೇಕು. ಹಾಗೆಯೇ ಅದನ್ನು ಬಿಟ್ಟರೆ ಡಾಕ್ಟರ್ ಹೇಳಿರಬೇಕು. ಅದರ ಜೊತೆಗೆ ನಾವು ನೋಡೋದಾದರೆ ಇನ್ನೂ ಒಂದು ಕೆಲವೊಂದಷ್ಟು ವಿಷಯಗಳನ್ನ ನೋಡೋದಾದರೆ, ಈ ಒಂದು ಏನು ನಾವು ಹೇಳ್ತೇವೆ, ಇದೇ ಊಟವನ್ನು ತೆಗೆದುಕೊಳ್ಬೇಕು, ಆ ಊಟ ಜೈಲಿನಲ್ಲಿ ಸಿಗದೇ ಇದ್ದರೆ ಅಂತಹ ಸಂದರ್ಭದಲ್ಲಿ ಮಾತ್ರ ಕೊಡೋದಾಗತ್ತೆ, ಕೊಡೋದಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಲಾಗುತ್ತೆ. ಹಾಗೆಯೇ ಆಸ್ತಿ ಅಂತಸ್ತು ನೋಡಿ ಜೈಲಿನಲ್ಲಿ ಸೌಕರ್ಯ ಕೊಡೋದಕ್ಕೆ ಸಾಧ್ಯ ಇಲ್ಲ. ಇದನ್ನೇ ನಾನು ಇವಾಗ ಜಸ್ಟ್ ಹೇಳಿದ್ದು. ಏನಂದರೆ ಈ ಒಂದು ಆಸ್ತಿ ಅಂತಸ್ತು, ಈ ಒಂದು ಏನಿದೆ ದುಡ್ಡು, ಇದೆಲ್ಲವನ್ನು ನೋಡಿ ಜೈಲಿನಲ್ಲಿ ನಾವು ಸೌಕರ್ಯವನ್ನು ಕೊಡೋದಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಇಲ್ಲಿ ನ್ಯಾಯಾಧೀಶರು ಕೂಡ ಹೇಳಿದ್ದಾರೆ. ಅಗತ್ಯವಿದ್ದಾಗ ಮಾತ್ರ ವಿಚಾರಣಾಧೀನ ಕೈದಿಗಳಿಗೆ ಮನೆಯೂಟವನ್ನು ಕೊಡಲಾಗತ್ತೆ. ಯಾಕೆ ಈ ಒಂದು ವಿಷಯವನ್ನು ಪ್ರಸ್ತಾಪ ಮಾಡಿದ್ದಾರೆ ಅಂತ ಅಂದರೆ, ಅಗತ್ಯ ಇದ್ದಾಗ ಅಂದರೆ ಅದನ್ನೇ ಹೇಳಿದ್ದು. ಅಗತ್ಯ ಯಾವ ಥರ ಇರುತ್ತೆ, ಯಾವ ಪರಿಸ್ಥಿತಿಯಲ್ಲಿ ಆತ ಅನಾರೋಗ್ಯದಿಂದ ಇರಬೇಕು, ಅದು ಜೈಲಿಗೆ ಬಂದ ಮೇಲೆ ಅಲ್ಲ, ಮೊದಲೇ ಅನಾರೋಗ್ಯ ಇದ್ದು ಆತನಿಗೆ ಈ ಒಂದು ಹಾರ್ಟ್ ಪ್ರಾಬ್ಲಮ್ ಕೆಲವರಿಗೆ ಇರುತ್ತೆ, ಕೆಲವರಿಗೆ ಶುಗರ್ ಇರುತ್ತೆ, ಕೆಲವರಿಗೆ ಬಿ ಪಿ ಇರುತ್ತೆ, ಈ ತರಹದ ಅಂದರೆ ಏನು ಪ್ರೀ ಡಿಟರ್ಮೈನ್ಡ್ ಒಂದು ಕಾಯಿಲೆಗಳು ಅಂತ ಏನು ಹೇಳ್ತೀವಿ, ಆ ಕಾಯಿಲೆಗಳು ಇದ್ದರೆ ಮಾತ್ರ ಅಂತಹದ್ದಕ್ಕೆ ಈ ಎಲ್ಲ ಇರುತ್ತೆ. ಕೆಲವೊಂದು ಕನ್ಸೆಷನ್ ಇರುತ್ತೆ, ಊಟವನ್ನು ಮನೆಯಿಂದ ತಂದು ಕೊಡೋದಕ್ಕೆ ಇದಕ್ಕೆ ಪರ್ಮಿಷನ್ನ ಕೊಡ್ತಾರೆ, ಇಲ್ಲಾಂದರೆ ಕೊಡೋದಿಲ್ಲ. ಇನ್ನು ಆದರೆ ಇದರಲ್ಲಿ ಇನ್ನೂ ಒಂದನ್ನು ತಿಳ್ಕೊಬೇಕು, ಕೊಲೆ ಪ್ರಕರಣದ ಆರೋಪಿಗಳಿಗೆ ಇದು ಅನ್ವಯಿಸೋದೇ ಇಲ್ಲ. ಇವರೇನು ಮನೆ ಊಟವನ್ನು ಕೊಡಬೇಕು ಅಂತ ಹೇಳಿಬಿಟ್ಟು ಈಗಾಗಲೇ ಹೋಗಿದ್ರು ಕೋರ್ಟ್ಗೆ. ಇದು ಕೊಲೆಯ ಪ್ರಕರಣದಲ್ಲಿ ಯಾವುದೇ ಆರೋಪಿಗಳಿರಲಿ, ಅಂದೇ ಅಂದರೆ ಈ ಒಂದು ಕ್ರಿಮಿನಲ್ ಕೇಸ್ನಲ್ಲಿ ಏನು ಕೊಲೆ ಆರೋಪ ಇರಬಹುದು, ಹಾಗೆಯೇ ಈ ದೇಶದ್ರೋಹದ ಕೆಲಸ ಇರಬಹುದು, ಇವರಿಗೆಲ್ಲ ಹೇಗೆ ಕೊಡೋದಕ್ಕಾಗತ್ತೆ ನನಗೆ ಗೊತ್ತಿಲ್ಲ. ಅಂದರೆ ಅದು ಕಾನೂನಿನಲ್ಲಿ ಇಲ್ಲ, ಅದು ಇಂತಹವರಿಗೆ ಕೊಡಬೇಕು ಅಂತ ಹೇಳಿಬಿಟ್ಟು. ಈ ಕೊಲೆ ಕೇಸು, ಕೆಲವೊಂದು ಕ್ರಿಮಿನಲ್ ಕೇಸ್ಗಳಿದೆ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ಈ ಒಂದು ದೇಶದ್ರೋಹದ ಕೇಸು, ಇಂಥ ಕೇಸ್ಗಳಲ್ಲಿ ಕೇಸ್ಗಳಲ್ಲಿ ಕೊಡೋದಕ್ಕೆ ಬರಲ್ಲ. ಹೇಗೆ ಹೋದರು ಅನ್ನೋದೇ ಇಲ್ಲಿ ಕೆಲವೊಂದು ಕಡೆ ಯೋಚನೆಯನ್ನು ತರುತ್ತೆ. ಹಾಗೆ ಏನೋ ಈಗ ಮತ್ತೆ ಇಪ್ಪತ್ತೊಂಬತ್ತನೇ ತಾರೀಕು ಏನೋ ಗೊತ್ತಿಲ್ಲ, ಕೋರ್ಟ್ಗೆ ಹೋಗಿ ಅಂದರೆ ಹೈಕೋರ್ಟ್ಗೆ ಹೋಗ್ತೀವಿ ಅಂತ ಏನೋ ಹೇಳಿದ್ದಾರೆ ಅವರ ವಕೀಲರು. ಯಾಕೆ ಈ ಒಂದು ವಿಷಯವನ್ನು ಪ್ರಸ್ತಾಪ ಮಾಡ್ತಾ ಇದ್ದೇನೆ, ಹೇಳ್ತಾ ಇದ್ದೇನೆ, ತಿಳಿಸ್ತಿದ್ದೇನೆ ಅಂದರೆ, ಬಹಳಷ್ಟು ಅಭಿಮಾನಿಗಳು, ಬಹಳಷ್ಟು ಜನರು ತುಂಬ ಈಸಿಯಾಗಿ ಕೊಟ್ಟುಬಿಡ್ತಾರೆ ಎಲ್ಲವನ್ನು ಅಂತ. ಇನ್ನು ಇತ್ತೀಚೆಗೆ ಕೆಲವೊಂದು ಒಂದು ವಿಡಿಯೋ ವೈರಲ್ ಆಗ್ತಾಯಿದೆ. ಒಬ್ಬ ವ್ಯಕ್ತಿ, ಆತನ ಹೆಸರು ಸಿದ್ಧಾರೂಢ ಅಂತಲೇ ಏನು ಇಪ್ಪತ್ತೆರಡು ವರ್ಷ ಜೈಲಿನಲ್ಲಿ ಶಿಕ್ಷೆಯನ್ನು ಅನುಭವಿಸಿ ಆಚೆ ಬಂದಿರತಕ್ಕಂಥದ್ದು. ಎಲ್ಲ ಮೀಡಿಯಾದಲ್ಲೂ ನಾನು ದರ್ಶನ್ನ ನೋಡಿದೆ ನೋಡಿದೆ ಅಂತ ಹೇಳ್ತಿದ್ದಾನೆ. ಆದರೆ ಜೈಲಿನ ಅಧಿಕಾರಿಗಳು ತಿಳಿಸಿರುವಂಥದ್ದು, ನಾವು ಯಾರನ್ನು ಕೂಡ ದರ್ಶನ್ನ ಮೀಟ್ ಮಾಡೋದಕ್ಕೆ ಜೈಲಿನ ಒಳಗೆ ಇದ್ದವರನ್ನು ಬಿಟ್ಟಿಲ್ಲ ಅಂತ. ಆದರೆ ಆತ ಎಲ್ಲ ಚಾನಲ್ನಲ್ಲೂ ಹೇಳ್ಕೊಂಡು ಅಡ್ಡಾಡ್ತಾ ಇದ್ದಾನೆ. ಅದು ಎಷ್ಟರ ಮಟ್ಟಿಗೆ ನಿಜ, ಎಷ್ಟರ ಮಟ್ಟಿಗೆ ಸುಳ್ಳು ಗೊತ್ತಿಲ್ಲ. ಏಕೆಂದರೆ ಜೈಲಿನ ಅಧಿಕಾರಿಗಳು ಹೇಳ್ತಿರೋದು ಆತನಿಗೆ ಸ್ಪೆಷಲ್ ಜೈಲನ್ನು ಅಂದರೆ ಸೆಲ್ಲನ್ನು ಕೊಟ್ಟಿಲ್ಲ, ನಾವು ಬ್ಯಾರಕ್ಕನ್ನು ಕೊಟ್ಟಿಲ್ಲ, ನಾವು ನಾರ್ಮಲ್ ಬ್ಯಾರಕ್ಕಲ್ಲೇ ಅವನನ್ನು ದರ್ಶನ ಕೂಡ ಇಟ್ಟಿದ್ದೇವೆ ಅಂತ ಹೇಳ್ತಿದ್ದಾರೆ. ಬಟ್ ಆ ಸಿದ್ಧಾರೂಢ ಅಂತಕ್ಕಂತಹ ವ್ಯಕ್ತಿ ಏನಿದ್ದಾನೆ, ಈತ ಜೈಲಿನಿಂದ ಹೊರಗಡೆ ಬಂದು ಪ್ರಚಾರಕ್ಕಾಗಿ ಮಾಡ್ತಿದ್ದಾನೋ ಏನಕ್ಕೆ ಮಾಡ್ತಿದ್ದಾನೆ ಅಂತ ಗೊತ್ತಿಲ್ಲ, ಯಾವ ರೀಸನ್ಗೆ ಮಾಡ್ತಿದ್ದಾನೆ ಅಂತ. ಆತನ ದರ್ಶನ ನೋಡದೆ ಸ್ಪೆಷಲ್ ಸೆಲ್ನಲ್ಲಿದ್ದಾರೆ, ಆತನಿಗೆ ಬೆಡ್ಡನ್ನು ಕೊಟ್ಟಿದ್ದಾರೆ, ಇನ್ನೇನೇನೋ ಕೆಲವೊಂದು ವಿಷಯಗಳನ್ನ ಆತನಿಗೆ ಊಟವನ್ನು ಅಲ್ಲಿಗೆ ತೆಗೆದುಕೊಂಡು ಹೋಗಿ ಕೊಡ್ತಾರೆ, ಇದೆಲ್ಲವನ್ನು ಹೇಳ್ತಿದ್ದಾನೆ. ಅದು ಎಷ್ಟರ ಮಟ್ಟಿಗೆ ಸರಿ ಅಂತ ಗೊತ್ತಿಲ್ಲ. ಹಾಗೆ ಇನ್ನು ಈ ಊಟದ ವಿಷಯಕ್ಕೆ ಸಂಬಂಧಿಸಿದಂತೆ ನಾವು ಬಂದುಬಿಡೋಣ.
ಇನ್ನು ಒಂದು ಏನು ಅಂದರೆ, ಈಗ ಜೈಲಿನಲ್ಲಿ ಊಟ ಸರಿ ಇಲ್ಲ ಅನ್ನುವ ಒಂದು ಪರಿಸ್ಥಿತಿ ಇಲ್ಲ ಅಂತ ಹೇಳಿಬಿಟ್ಟು ಮ್ಯಾಜಿಸ್ಟ್ರೇಟ್ ಕೋರ್ಟ್ ತೀರ್ಪನ್ನು ಕೊಟ್ಟಿದೆ. ಯಾಕೆಂದರೆ ಜೈಲಿನಲ್ಲಿ darshan ಅವರ ಪರ ವಕೀಲರು ಹೇಳಿರುವಂಥದ್ದು ಏನಂದರೆ, ಜೈಲಿನಲ್ಲಿ ಊಟ ಸರಿ ಇಲ್ಲ ಅಂತ. ಜೈಲಿನಲ್ಲಿ ದರ್ಶನ್ಗೆ ಅಂತ ಸಪ್ರೇಟಾಗಿ ಊಟವನ್ನು ಮಾಡಿಕೊಡಲ್ಲ, ಅಡುಗೆಯನ್ನು ಮಾಡಲ್ಲ. ಎಲ್ಲರಿಗೂ ಸೇರಿ ಎಷ್ಟು ಜನ ಕೈದಿಗಳಿದ್ದಾರೆ, ಸಾವಿರಾರು ಜನ, ಅಷ್ಟು ಕೈದಿಗಳಿಗೆ ಪ್ಲಸ್ ದರ್ಶನ್ಗೆ ಎಲ್ಲರಿಗೂ ಸೇರಿ ಒಟ್ಟಿಗೆ ಊಟವನ್ನು ಮಾಡೋದು. ಕಾನೂನಿಗೆ ಎಲ್ಲರೂ ಒಂದೇ, ಕೈದಿಗಳಿಗೆ ಯಾವುದೇ ಭೇದವಿಲ್ಲ ಅಂತ ಹೇಳಿಬಿಟ್ಟು ಅದೇ ರೀಸನ್ಗಳಿತ್ತು. ಯಾವುದೇ ಕಾನೂನಿಗೆ ಇಲ್ಲಿ ಜಾತಿ ಭೇದ ಅನ್ನೋದು ಬರಲ್ಲ. ಹಾಗೆಯೇ ಊಟದ ವಿಷಯದಲ್ಲಿ ಎಲ್ಲರಿಗೂ ಒಂದೇ ಊಟ ಬರುವಾಗ ನಿಮ್ಮ ಕಡೆಯಿಂದ ಮಾತ್ರ ಅಪ್ಲಿಕೇಶನ್ ಬರುತ್ತೆ ಊಟ ಸರಿ ಇಲ್ಲ ಅಂತ ಹೇಳಿಬಿಟ್ಟು ದರ್ಶನ್ಗೆ ಮನೆ ಊಟವನ್ನು ತರಿಸ್ತೀವಿ ಅಂತ. ಬೇರೆಯ ಕೈದಿಗಳು ಅಲ್ಲಿ ಇದ್ದಾರೆ ಸಾವಿರಾರು ಜನ, ಅವರಿಂದ ಒಂದು ಅಪ್ಲಿಕೇಶನ್ ಬಂದಿಲ್ಲ ಊಟ ಸರಿ ಇಲ್ಲ ಅಂತ ಹೇಳಿಬಿಟ್ಟು ಅನ್ನೋದಾದರೆ ಅದು ಹೇಗೆ ಅಂತ ಹೇಳಿಬಿಟ್ಟು ಕೇಳ್ತಾರೆ. ಇದೆಲ್ಲವನ್ನು ತೆಗೆದುಕೊಂಡು ಈಗಾಗಲೇ ಏನು ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ ಒಂದು ತೀರ್ಪನ್ನು ಕೊಟ್ಟಿದ್ದಾರೆ. ಇದಕ್ಕೆ ಯಾವುದೇ ಒಂದು ಮನ್ನಣೆ ಇಲ್ಲ, ನಾವು ಜೈಲಿಗೆ ಮನೆಯೂಟವನ್ನು ಕೊಡೋದಕ್ಕೆ ಪರ್ಮಿಷನ್ನ ಕೊಡೋದಕ್ಕಾಗಲ್ಲ ಅಂತ ಹೇಳಿಬಿಟ್ಟು ತಿಳಿಸಿದ್ದಾರೆ. ಇದು ಪದೇ ಪದೇ ಕೇಳೋದಕ್ಕೆ ಗೊತ್ತಿಲ್ಲ, ಹೈಕೋರ್ಟ್ ನಾಳೆ ಕೊಡಬಹುದು, ಕೊಡದೇ ಇರಬಹುದು. ಯಾಕೆಂದರೆ ಎಕ್ಸೆಪ್ಷನಲ್ ಕೇಸ್ ಏನು ಹೇಳ್ತಾ ಇದ್ದಾರೆ ಇವಾಗ, ಕೊಲೆ ಹಾಗೆ ಈ ಕೆಲವೊಂದು ಕ್ರಿಮಿನಲ್ ಕೇಸಲ್ಲಿ ಕೊಡೋದಕ್ಕೆ ಬರಲ್ಲ ಆ್ಯಕ್ಚುಲಿ. ಅದನ್ನು ಗೊತ್ತಿದ್ದು ಅಡ್ವೊಕೇಟ್ ಏನಕ್ಕೆ ಹೋಗಿ ಕೇಳಿದ್ದಾರೆ ಅವರ ಪರ ವಕೀಲರು ನನಗೆ ಗೊತ್ತಿಲ್ಲ. ಅದನ್ನು ಅವರೇ ಯೋಚನೆ ಮಾಡಬೇಕು, ಕೊಡಬಹುದಾ ಕೊಡಬಾರ್ದು ಅಂತ. ಯಾಕೆ ಈ ವಿಷಯವನ್ನು ಹೇಳ್ತಾ ಇದ್ದೀವಿ ಅಂದರೆ, darshan thoogudeep ಹೋಗಿರೋದು ಕೊಲೆ ಕೇಸ್ನಲ್ಲಿ ಒಳಗೆ ಹೋಗಿರುವಂಥದ್ದು ಅದು ಗೊತ್ತಿದೆ, ಅದು ಎಲ್ರಿಗೂ ಗೊತ್ತಿರ್ತಕ್ಕಂತಹ ವಿಷಯ. ಇನ್ನು ಕೆಲವೊಂದು ವಿಷಯಗಳನ್ನ ಚಿಕ್ಕ ಪುಟ್ಟದ್ದು ಒಂದೆರಡು ಮೂರು ವಿಷಯ ಇದೆ, ಅದನ್ನು ಹೇಳಿ ಮುಗಿಸ್ಬಿಡ್ತೀನಿ. ಇನ್ನು ಆ Renukaswamy ಅವರ ಒಂದು ಏನು ತಂದೆಯನ್ನು ಮಾತಾಡಿಸ್ತಾರೆ ಕೆಲವೊಂದು ಮೀಡಿಯಾದವರು ಹೋಗಿ ಮಾತಾಡಿಸಿದಾಗ ಅವರು ಹೇಳ್ತಾರೆ, ದರ್ಶನ್ನನ್ನು ನಾವು ಕ್ಷಮಿಸೋದಿಲ್ಲ ನಾನು ಯಾವುದೇ ಕಾರಣಕ್ಕೂ, ಆದರೆ ನಮ್ಮ ಮನೆಗೆ ಬಂದರೆ ಊಟವನ್ನು ಹಾಕ್ತೀವಿ, ಕಾಫಿಯನ್ನು ಕೊಡ್ತೀವಿ, ಯಾಕೆಂದರೆ ನಾನು ಜಂಗಮರಾಗಿರುವುದರಿಂದ ನಾವು ಆಶೀರ್ವಾದವನ್ನು ಮಾಡ್ತೇವೆ ಅಂತ ಹೇಳ್ತಾರೆ. ಆದರೆ ಕಾನೂನಿನ ಅರಿವು ಎಷ್ಟಿದೆಯೋ ಗೊತ್ತಿಲ್ಲ ನನಗೆ. ಆ Renukaswamy ಅವರ ತಂದೆಗೆ ಪಾಪ ಅರಿವಿಲ್ಲ ಅಂದ್ಕೊಳ್ತೀನಿ ಅಷ್ಟಾಗಿ. ಯಾಕೆಂದರೆ ಅವರು ಕೆಲವೊಂದು ವಿಷಯವನ್ನು ಹೇಳಿದಾಗ ಇಲ್ಲಿ ಅವರ ಮನೆಯವರು ಏನು ಕ್ಷಮಿಸಿದ್ದೇನೆ ಅಂದರೂ ಅಷ್ಟೇ, ನೀವು ಏನು ಮಾಡಿದರೂ ಅಷ್ಟೇ, ಅದು ಇವತ್ತು ನಿಮ್ಮ ಕೈಯಲ್ಲಿ ಯಾವ ಸಾಕ್ಷಿಗಳು ಇಲ್ಲ. ನಿಮ್ಮನ್ನು ಸಾಕ್ಷಿಯಾಗಿ ನಾಳೆ ತಗೊಳ್ತಾರೋ ಇಲ್ವೋ ಅದು ಗೊತ್ತಿಲ್ಲ. ಯಾಕೆಂದರೆ ನಿಮ್ಮ ಸಾಕ್ಷಿಗಿಂತ ಸಾವಿರ ಪಟ್ಟು ಮೇಲೆ ಇರುವಂಥದ್ದು ಈಗ ಹೊರಗಿರುವ ಸಾಕ್ಷಿಗಳು, darshan ವಿರುದ್ಧವಾಗಿ ಹೊರಗೆ ಸಿಕ್ಕಿರ್ತಕ್ಕಂತಹ ಸಾಕ್ಷಿಗಳು. ಇದು ಬಹಳಷ್ಟು ಸ್ಟ್ರಾಂಗ್ ಆಗಿರೋದ್ರಿಂದ ನಿಮ್ಮನ್ನು ಪರಿಗಣನೆಗೆ ಅಷ್ಟಾಗಿ ತೆಗೆದುಕೊಳ್ತಾರೆ ಅಂತ ಇಲ್ಲ. ಇದು ಯಾಕೆಂದರೆ ರಾಜ್ಯ ಸರ್ಕಾರ ಕೈಗೆ ಎತ್ತಿಕೊಂಡಿರ್ತಕ್ಕಂಥ ಕೇಸು, ರಾಜ್ಯ ಸರ್ಕಾರ ನಡೆಸ್ತಿರ್ತಕ್ಕಂತಹ ಕೇಸು. ಹಾಗಾಗಿ ನಿಮ್ಮದು ಕೇವಲ ಒಂದು ಕಂಪ್ಲೇಂಟ್ ಅಷ್ಟೇ ಲೆಕ್ಕಕ್ಕೆ ಬರುತ್ತೆ. ಇಲ್ಲಿ ನಿಮ್ಮ ಹೇಳಿಕೆಗಳು ನೀವು ಬಿಡಿ ಅಂದರೂ ಕೂಡ ನಾಳೆ ದರ್ಶನ ಬಿಡಲ್ಲ, ಬಿಡಬೇಡಿ ಅಂದರೂ ಕೂಡ ಇಟ್ಕೊಳ್ಳಲ್ಲ ಏನಾದರೂ ಅಂಥ ಪರಿಸ್ಥಿತಿ ಬಂದರೆ.
ಆಯಿತಾ? ಅಲ್ಲಿ ಏನು ಡಿಸೈಡ್ ಆಗುತ್ತೆ ಕೋರ್ಟ್ನಲ್ಲಿ ಅದಾಗತ್ತೆ. ರಾಜ್ಯ ಸರ್ಕಾರದ ಒಂದು ಕೇಸ್ ಆಗಿರೋದ್ರಿಂದ ಈ ರಾಜ್ಯ ಸರ್ಕಾರವೇ ನಡೆಸಬೇಕು. ನಿಮ್ಮ ಯಾವುದೇ ಸ್ಟೇಟ್ಮೆಂಟು, ನಿಮ್ಮ ಯಾವುದೇ ಹೇಳಿಕೆಗಳು ಅಲ್ಲಿ ಲೆಕ್ಕಕ್ಕೆ ಬರಲ್ಲ ಕೋರ್ಟ್ನಲ್ಲಿ. ಇದನ್ನು ತಿಳ್ಕೊಬೇಕಾಗತ್ತೆ. ಇನ್ನು ಕೆಲವರು ಹೇಳ್ತಿದ್ರು ಹಾಗಾಗ್ಬಿಡ್ಬೋದು, ಹೀಗಾಗ್ಬೋದು, ದುಡ್ಡು ಕೊಟ್ಟು ಅವರು ಮನೆಯವ್ರನ್ನ ಒಪ್ಪಿಸ್ಬೋದು ಅಂತ. ದುಡ್ಡು ಕೊಟ್ಟರೂ ಕೂಡ ಇದು ಕೇಸು, ದುಡ್ಡು ಕೊಟ್ಟು ಮುಗಿಸೋದಕ್ಕೆ ಬರಲ್ಲ. ಇನ್ನು ಕೆಲವು ಸಿನಿಮಾ ಆಕ್ಟರ್ಸ್ ಹೇಳ್ತಾ ಇರ್ತಾರೆ, ದರ್ಶನ್ನ ನೋಡಿದೆ ಖುಷಿ ಆಯಿತು, darshan ಆಚೆ ಬರೀ ಇರಬೇಕಾಗಿತ್ತು, ಆತ ತುಂಬ ಮುಗ್ಧನಾಗಿದ್ದ, ಮಗು ಥರ ಇದ್ದ ಅಂತ. ಹದಿನೈದು ಇಪ್ಪತ್ತು ವರ್ಷದ ಹಿಂದೆ darshan ಇದ್ದಿದ್ದು ಹೇಗೆ ಅಂತ ಎಲ್ರಿಗೂ ಗೊತ್ತಿದೆ. pavithragowda ರ ಗೌಡಳ ಪರಿಚಯ ಆದಮೇಲೆ ಈ darshan ಇದ್ದಿದ್ದು ಯಾವ ರೀತಿ ಅನ್ನೋದನ್ನು ಕೂಡ ಕಣ್ಣಲ್ಲಿ ನೋಡಿದ್ದಾರೆ. ಇವತ್ತು ಆತ ಆಗ ಹೀಗಿದ್ದ, ಇವತ್ತು ಹೀಗೆ ಒಳಗಡೆ ಇದ್ದಾನೆ. ಇಲ್ಲಿ ಯಾರೂ ಕೂಡ darshan ಮೇಲಿನ ಒಂದು ಕೋಪವನ್ನು ತೋರಿಸೋದಕ್ಕೆ ಹೋಗ್ತಿಲ್ಲ. ಹೇಳ್ತಿರೋದು ಸರಿಯಾದ ರೀತಿಯಲ್ಲಿ ಬದುಕಬೇಕು. ದುಡ್ಡು ಬಂತು ಅಂತನೋ ಇನ್ನೊಂದು ಬಂತು ಅಂತನೋ ಏನೋ ನಾನು ಬೇರೆ ಲೆವೆಲಲ್ಲಿ ಮಾತಾಡ್ತೀನಿ, ಬೇರೆ ಏನೋ ತೋರಿಸ್ತೀನಿ ಅಂತ ಹೋದರೆ ಈ ರೀತಿ ಆಗುತ್ತೆ. ಇಲ್ಲ, ಕೆಲವೊಮ್ಮೆ ಸಹವಾಸ ದೋಷಗಳು ಕೂಡ ಒಬ್ಬ ಮನುಷ್ಯನನ್ನು ಯಾವ ರೀತಿಯಾಗಿ ಬದಲಾಯಿಸುತ್ತೆ ಅನ್ನೋದನ್ನು ಇಲ್ಲಿ ತಿಳ್ಕೊಬೇಕಾಗತ್ತೆ. darshan ಕೂಡ ತಿಳಿದುಕೊಂಡು ಮುಂದಿನ ದಿನಗಳಲ್ಲಿ ಗೊತ್ತಿಲ್ಲ ಯಾವ ರೀತಿಯಾಗಿ ಬೇಲ್ ಸಿಗುತ್ತೋ ಬಿಡುತ್ತಾ, ಹೊರಗೆ ಬಂದ ನಂತರವಾದರೂ ಕೆಲವೊಂದು ಸಭ್ಯ ವರ್ತನೆಗಳನ್ನು ಕಲ್ತ್ಕೊಂಡ್ರೆ ಒಳ್ಳೆಯದು. ಈಗ ಏನು ಅಸಭ್ಯವಾಗಿ ಅಂದರೆ ಮಾತಾಡಿರುವ ಮಾತಾಡುವಂತಹ ಮಾತುಗಳಿರಬಹುದು. ಹಾಗೆ ಈ Renukaswamy ಗೆ ಸಂಬಂಧಪಟ್ಟಂತಹ ಒಂದು ಕೊಲೆ ಕೇಸಿನಲ್ಲಿ ಆರೋಪಿಯಾಗಿರೋದ್ರಿಂದ ಅದೆಲ್ಲವನ್ನು ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ನಡೆಸ್ಕೊಂಡು ಹೋಗ್ತಾರೆ ಅನ್ನೋದನ್ನು ಕಾಯ್ದು ನೋಡಬೇಕಾಗತ್ತೆ. ಹಾಗಾಗಿ ಈ ಒಂದು ವಿಷಯವನ್ನು ತಿಳಿಸ್ಬೇಕಾಗಿತ್ತು ಗೆಳೆಯರೆ. ಏನಂದರೆ ದರ್ಶನ್ಗೆ ಎಲ್ಲವೂ ಸಿಕ್ಬಿಡುತ್ತೆ, ದುಡ್ಡಿದೆ, ಕೋಟಿ ಕೋಟಿ ದುಡ್ಡಿದ್ರು ಕಾನೂನಿನ ಮುಂದೆ ಯಾರು ದೊಡ್ಡವರಲ್ಲ ಅನ್ನೋದು ಮತ್ತೊಮ್ಮೆ ಸಾಬೀತಾಗ್ತಿದೆ. ಹಾಗಾಗಿ ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು ಧನ್ಯವಾದಗಳು. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ thank you very much.